ಮಾತಿ ಅರ್ಪಣೆ ಮಾಡಿ ಪ್ರಭು ನಮ್ಮ ಯಾಗದ ಕುದುರೆ ಇಲ್ಲಿಗೆ ಬಂದು ನಿಂತಿದೆ ಇದು ಯಾರೋ ಋಷಿಯ ಇರುವಂತಿದೆ ಯಾರಾದಿರಬಹುದು ನಿಮಗೇನಾದರೂ ತಿಳಿದಿರಿ ಇದು ಅರಣ್ಯಕ ಮುನಿಯ ಆಶ್ರಮ ಪ್ರಭು ಅರಣ್ಯಕ ಮುನಿಗಳೇ ಹೌದು ಪ್ರಭು ಮಹಾ ತಪಸ್ವಿಗಳು ಮಹಾಜ್ಞಾನಿಗಳು ಎಲ್ಲಕ್ಕಿಂತ ಮಿಗಿಲಾಗಿ ಅವರು ಶ್ರೀರಾಮ ಪ್ರಭುವಿನ ಪರಮ ಭಕ್ತರು ನೀವು ಕೇಳುವುದಾದರೆ ಅವರು ತತ್ವೋಪದೇಶವನ್ನೂ ಮಾಡುತ್ತಾರೆ ಖಂಡಿತ ನಾನು ಅವರಿಗೆ ಪ್ರಣಾಮ ಸಲ್ಲಿಸಿ ಅವರ ಉಪದೇಶವನ್ನು ಕೇಳುತ್ತೇನೆ ಹಾಗೇ ಆಗಲಿ ಪ್ರಭು ದಯಮಾಡಿಸಿ ಏನು ಏನು ನಿಮ್ಮ ಮಾತಿನಿಂದ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಊಹೆ ಬಂದು ಹೋಯಿತು ಅದರಲ್ಲಿ ನಮ್ಮ ಯಾಗದ ಕುದುರೆಯ ಸಂಚಾರದ ಬಗ್ಗೆ ಹೇಳಿ ವಿದ್ಯುನ್ಮಾಲಿ ಎಂಬ ರಾಕ್ಷಸನ ಬಗ್ಗೆ ಹೇಳಿದಿರಲ್ಲ ಏನಾಯ್ತು ಅವನಿಂದ ನಮ್ಮ ಕುದುರೆಯನ್ನು ಬಿಡಿಸಿಕೊಂಡು ತಂದರೆ ಆ ರಾಕ್ಷಸನನ್ನು ನಿಗ್ರಹಿಸಿದರೆ ನಾವು ನಿರೀಕ್ಷಿಸಿದಂತೆ ರಾವಣನ ಮಿತ್ರನಾದ ಆ ರಾಕ್ಷಸನನ್ನು ಅವನ ಸಹೋದರನಾದ ಉಗ್ರ ದಂಷ್ಟನನ್ನು ತಮ್ಮ ಸಹೋದರ ಶತ್ರುಘ್ನ ಸಂಹರಿಸಿದನು ಯಾಗದ ಕುದುರೆಯನ್ನು ಒಪ್ಪಿಸಿ ಉಳಿದ ರಾಕ್ಷಸರು ಪಲಾಯನ ಮಾಡಿದರನು ಭಲೆ ಶತ್ರುಘ್ನ ಭಲೆ ಆ ಈಗ ನಮ್ಮ ಯಾಗದ ಕುದುರೆ ಎಲ್ಲಿ ಸಂಕಲ್ಪಿಸುತ್ತದೆ ಪ್ರಭು ಈಗ ನಮ್ಮ ಯಾಗದ ಕುದುರೆ ಆರಣ್ಯಕ ಮುನಿಗಳ ಆಶ್ರಮದತ್ತ ಸಾಗುತ್ತಿದೆಯ ಆರಂಭಕ ಮುನಿಗಳಾಗ ಹೌದು ಪ್ರಭು ಅವರಿಗೆ ನಿಮ್ಮ ಮೇಲೆ ಅಪಾರವಾದ ಗೌರವ ಭಕ್ತಿಗಳಿವೆಯನ್ನು ಅಮರ್ಚನೆ ಖಂಡಿತ ಅಲ್ಲೊಂದು ವಿಶೇಷ ನಡೆದೇ ನಡೆಯುತ್ತದೆ ಲಾಭ ಸೋದರ ಶತ್ರುಘ್ನ ನೀವೆಲ್ಲ ಫಲಾಹಾರ ಸೇವಿಸಿದ್ದೀರಾ ಸೇವಿಸಿದೆವು ನಾವು ಬಹಳ ಜನ ಹಠಾತ್ತನೆ ಬಂದು ನಿಮ್ಮ ನಿತ್ಯಾನುಷ್ಠಾನಗಳಿಗೆ ತೊಂದರೆ ಉಂಟಾಗಿದ್ದೇನೆ ಖಂಡಿತ ಇಲ್ಲ ಅತಿಥಿ ಸತ್ತರ ಮನಸ್ಸಿಗೆ ಸಂತೋಷ ಉಂಟು ಮಾಡುವ ಕಾರ್ಯಶತ್ರು ನೀವೆಲ್ಲ ಸೇರಿ ಎಲ್ಲಿಗೆ ಹೊರಟಿದ್ದೀರಿ ಇಲ್ಲಿಗೆ ಹೇಗೆ ಬಂದಿರಿ ಮುನೀಂದ್ರ ನನ್ನ ಸೋದರ ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡಲು ಉಪಕರಿಸುತ್ತಾರೆ ನಾವು ಯಾಗದ ಕುದುರೆ ರಕ್ಷಣೆಗಾಗಿ ಬಂದಿದ್ದೇವೆ ನಮ್ಮ ಕುದುರೆ ನಿಮ್ಮ ಆಶ್ರಮದ ಸಮೀಪ ಬಂದು ನಂಬಿ ನಿಮ್ಮ ಆಶೀರ್ವಾದವನ್ನು ಪಡೆಯಬೇಕೆಂದು ಬಂದು ನಿಮ್ಮ ಆತಿಥ್ಯದಿಂದ ಸಂತುಷ್ಟರಾದ ಶ್ರೀರಾಮ ಸದ್ಯ ಯಾಗ ಮಾಡುತ್ತಿರುವುದೇ ಎಂತಹ ಭಾಗ್ಯ ಶತ್ಜ್ಯ ಸ್ವತಃ ರಾಮನನ್ನು ಸತ್ಕರಂತೇ ಸಂತೋಷವಾಗಿದೆ ನನಗೆ ನಮಗೂ ಈಗ ಸಮಾಧಾನವಾಯಿತ ಶತ್ರುಘ್ನ ಶ್ರೀರಾಮನ ಮಹಿಮೆ ಭೂಮಂಡಲದಲ್ಲಿ ಯಾರಿಗೆ ತಾನೇ ಗೊತ್ತಿಲ್ಲ ಶಾಶ್ವತವಾದ ಉತ್ತಮವಾದ ಲೋಪವನ್ನು ಪಡೆಯಲು ಶ್ರೀರಾಮನಲ್ಲಿನ ಭಕ್ತಿಯೇ ಸಾಕು ಎಂದು ನಾನು ನಂಬಿದ್ದೇನೆ ಮುನೀಂದ್ರ ನೀವು ಮಹಾ ತತ್ವಜ್ಞಾನಿಗಳೆಂದು ನಮ್ಮ ಅಮಾತ್ಯರು ಹೇಳಿದರು ಅಲ್ಪ ಸಮಯದಲ್ಲಿ ನೀವು ಯಾವುದಾದ್ರೂ ತತ್ವ ವಿಚಾರವನ್ನು ಹೇಳಿದರೆ ನಾವು ಕೃಪಾಕ್ಷರಾಗುತ್ತೇವೆ ನಿನ್ನ ಆಸಕ್ತಿಯನ್ನು ಕಂಡು ನನಗೆ ಸಂತೋಷವಾಯಿತು ತತ್ವ ಎಂಬುದು ಒಂದು ಅಗಾಧವಾದ ಸಾಧನವಿದ್ದಂತೆ ಅದನ್ನು ಮಥನ ಮಾಡಲು ಒಂದು ಸೀಮಾನ ಸಾಲುವುದಿಲ್ಲ ಆದ್ದರಿಂದ ಅತ್ಯಂತ ಉಪಯುಕ್ತವಾದ ಒಂದು ತತ್ವದ ಬಗ್ಗೆ ಐತಿಷ್ಟವಾಗಿ ತಿಳಿಯಬಹುದು ಆಗಲಿ ಹೋಗ್ತೀರಿ ಹಿಂದೆ ನಾನು ತತ್ವಜ್ಞಾನದ ಸಲುವಾಗಿ ಅನೇಕ ಕಡೆ ಸುತ್ತೇನೆ ಕಡೆಗೊಂದು ದಿನ ಅದೃಷ್ಟವತ ಲೋಮಶ ಮಹಾಷಿಗಳನ್ನು ಕಂಡೆ ಲೋಮಸ ಮಹಾಷಿಗಳೆಂದರೆ ಮಹಿಮಾವಂತರಲ್ಲವೇ ಹೌದು ತೀರ್ಥ ಯಾಪಿಗೆ ಸ್ವರ್ಗದಿಂದ ಎಳಿದು ಬಂದಿದ್ದರು ಮಹಾಯೋಗಿಗಳು ಕೂಡ ಅವರ ಸಾವು ಎರಗುತ್ತಿದ್ದರು ನಾನು ಕೂಡ ನಿಮ್ಮ ಸ್ನೇಹಿತರೆ ಮನುಷ್ಯ ಜನ್ಮನ್ನು ತಾಳಿದ ಮೇಲೆ ಸಂಸಾರ ಸಾಗರದ ದಾಟಲು ಏನು ಮಾಡಬೇಕು ಎಂದು ಕೇಳಿದೆ ಅದಕ್ಕೆ ಅವರು ಏನು ಹೇಳಿದರು ಅವರು ಹೇಳಿದರು ಸ್ವರ್ಗ ಸಂಪಾದಿಸಲು ದಾನ ವ್ರತ ನಿಯಮ ಯೋಗ ತಪಸ್ಸು ಯತ್ನ ಮುಂತಾದ ಹಲವಾರು ಮಾರ್ಗಗಳಿವೆ ಆದರೆ ಸಂಸಾರ ಸಾಗರವನ್ನು ದಾಟಲು ಅತ್ಯಂತ ಸರಳವಾದ ಒಂದು ಉಪಾಯವಿದೆ ಅಂತ ಸರಳವಾದ ಉಪಾಯ ಯಾವುದೆಂದು ಹೇಳಿದರು ಅವರು ಹೇಳಿದರು ರಾಮನನ್ನು ಬಿಟ್ಟು ಬೇರೆ ದೇವರಿಲ್ಲ ರಾಮನಾಮ ಸ್ಮರಣೆಯಿಂದಲೇ ಗೃಹ ಪರ ಎರಡರಂದು ಶ್ರೇಯಸ್ಸನ್ನು ಪಡೆಯಬಹುದು ರಾಮನಲ್ಲಿನ ನನ್ನ ಅಚಲವಾದ ಭಕ್ತಿಯಿಂದಲೇ ಸಂಸಾರ ಸಾಗರವನ್ನು ಸುಲಭವಾಗಿ ದಾಟಬಹುದು ನೋಮಶರ ಮಾತಿನಿಂದ ನಾನು ರೋಮಾಂಚಿತನಾದ ಅಂದಿನಿಂದ ರಾಮ ಭಕ್ತಿಯ ನನ್ನ ಸರ್ವಸ್ಥವಾಗಿದೆ ಹೌದು ಶತ್ರು ಮನೋಹರನಾದ ಶ್ರೀರಾಮಚಂದ್ರನನ್ನು ಭಕ್ತಿಯಿಂದ ಸೇವಿಸಿದರೆ ಅಗಾಧವಾದ ಸಂಸಾರ ಸಾಗರವೂ ಕೂಡ ಷ್ಟು ಅಲ್ಪವಾಗುತ್ತದೆ ಮುನೀಂದ್ರ ಮಹಾ ತತ್ವವನ್ನೇ ಹೇಳಿದರು ಅಂತಹ ಮಹಾಪುರುಷನಾದ ಶ್ರೀರಾಮನ ಶೋಧನೆ ಇಟ್ಟುಕೊಂಡು ನನ್ನ ಜನ್ಮ ಸಾರ್ಥಕವಾಗಿ ನಿಮ್ಮ ಅನುಗ್ರಹಕ್ಕೆ ವಂದನೆಗಳು ಶುಭ ಪ್ರಾಪ್ತಿರ ನಾನು ಈಗಲೇ ಶ್ರೀರಾಮ ದರ್ಶನಕ್ಕೆ ಹೊರಡುತ್ತೇನೆ ಮುನೀಂದ್ರ ನಮ್ಮ ಭಟರು ನಿಮ್ಮನ್ನು ಪಲ್ಲಕ್ಕಿಯಲ್ಲಿ ಅಲೋಪಿಗೆ ತಡೆದೊಯುತ್ತಾರೆ ದಯಮಾಡಿ ಈ ಸೇವೆಯನ್ನು ಅಂಗೀಕರಿಸಬೇಕು ಹಾಗೆ ಆಗಲಿ ಶ್ರೀರಾಮ ದರ್ಶನದ ಆತುರ ನನ್ನಲ್ಲೇ ಇದೆ అనుపమ శ్రీరామణితే అనుపవానుపమ శ్రీరామణితే తను నడిసి అనుపమా అనుపవానుపమ శ్రీ रेद निश्चिन्त काननदि नी पडेद असुरनि ग्रहके शरवनु बिगिदा असुरनि ग्रहके शरवनु बुपा श्रीरामनि श्रीरामनि ते अनुपमानुपम श्रीरामनि अनुपमानुपम श्रीरामनि लक्ष्मणतोरिदा भ्रातृप्रेमवा लक्ष्मणतो यद ಇಂತಹ ಅವಕಾಶ ಒದಗಿಸಿಕೊಟ್ಟ ನಿಮಗೆಲ್ಲ ನಮ್ಮ ವಂದನೆಗಳು ನಿಮಗೆ ಬೇಗನೆ ಶ್ರೀರಾಮ ಪ್ರಭುವಿನ ದರ್ಶನವಾಗಬೇಕು ನಾವು ಅದನ್ನೇ ನಿರೀಕ್ಷಿಸುತ್ತಿದ್ದೇವೆ ಇಷ್ಟರಲ್ಲೇ ರಾಮಚಂದ್ರ ಪ್ರಭುವಿನ ದರ್ಶನ ನಿಮಗಾಗುತ್ತದೆ ಅವರು ನಿಮ್ಮ ಬಗ್ಗೆ ಆಸಕ್ತಿ ತೋರಿಸಿದ್ದಾರೆ ನಿಮ್ಮ ಬಗ್ಗೆ ವಿಚಾರವನ್ನು ಮಾಡಿದ್ದಾರೆ ನಾವು ಇಲ್ಲಿರುವುದು ಅವರಿಗೆ ಗೊತ್ತಿದೆಯೇ ನಾವು ಅವರ ಮಹಿಮೆಯನ್ನು ಹಾಡುತ್ತಿರುವುದು ಅವರಿಗೆ ತಿಳಿದಿದೆ ಖಂಡಿತ ತಿಳಿದಿದೆ ನಾನೇ ಅವರಿಗೆ ತಿಳಿಸಿದ್ದೇನೆ ಜೊತೆಗೆ ನೀವು ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರೆಂಬುದು ಅವರಿಗೆ ತಿಳಿದಿದೆ ಅವರೇನಾದರೂ ಬೇಸರಗೊಂಡರೆ ಅಥವಾ ಕುತೂಹಲ ತೋರಿಸಿದರೆ ಬೇಸರ ಕುತೂಹಲಗೊಂಡಿದ್ದಾರೆ ನಿಮ್ಮ ಗಾಯನವನ್ನು ಕೇಳುವ ಆಸಕ್ತಿ ಮೂಡಿದೆ ಇಷ್ಟರಲ್ಲೇ ಅವರಿಂದ ನಿಮಗೆ ಸಂದೇಶ ಬರಬಹುದು ನಾವು ಗಣ್ಯರು ಆ ಶುಭ ಕ್ಷಣವನ್ನು ನಾವು ಕಾಯುತ್ತಿದ್ದೇವೆ ಹೆಚ್ಚು ಸಮಯ ಕಾಯಬೇಕಾಗಿದೆ ಶೀಘ್ರದಲ್ಲಿಯೂ ನಿಮ್ಮ ನಿರೀಕ್ಷೆ ಸಫಲವಾಗುತ್ತದೆ ನಮ್ಮ ಯಾಗದ ಕುದುರೆ ಎಲ್ಲೇ ಹೋಯಿತು ಪ್ರಭು ನಮ್ಮ ಯಾಗದ ಕುದುರೆ ಇಲ್ಲಿಯೇ ಆಯಿತು ಕ್ಷಣ ಮಾತ್ರದಲ್ಲಿ ಮಾಯವಾಯಿತು ಎಲ್ಲಿ ಹೋಗಿತೋ ತಿಳಿಯಲಿಲ್ಲ ಪ್ರಭು ಏನರ್ಯ ಇದ್ದಕ್ಕಿದ್ದಾಗೆ ನಮ್ಮ ಯಾಗದ ಕುದುರೆ ಮಾಯವಾಯಿತಂದ್ರೆ ಏನಂತ ಅಮಾತ್ಯರೆ ಹೇಳಿ ಪ್ರಭು ಇದೂ ರಾಕ್ಷಸ ಮಾಯ ಇರಬೇಕೆಂಬ ಸಂದೇಹ ಬರುತ್ತದೆ ವಿಸ್ವಿನ್ ಮಾಲಿಯಂತೆ ಯಾವನೋ ಇನ್ನೊಬ್ಬ ರಾಕ್ಷಸ ಈ ಕಾರ್ಯ ಮಾಡಿರಬಹುದು ಇರಬಹುದು ಪ್ರಭು ನಮ್ಮ ಯಾಗದ ಕುದುರೆ ಈ ನೀರಿನ ಬಳಿ ಮಾಯವಾಗಿರುವುದರಿಂದ ಈ ನೀರಿನಲ್ಲೇ ಆ ಶಕ್ತಿ ಅಡಗಿರಬಹುದು ಅಥವಾ ಆ ರಾಕ್ಷಸ ಈ ನೀರಿನಲ್ಲೇ ಅಡಗಿರಬಹುದು ಈ ನೀರಿನ ಇಳಿದು ಅಲ್ಲೋಲ ಕಲ್ಲೋಲ ಮಾಡಿ ಆ ರಾಕ್ಷಸ ಮಾಯಿಯನ್ನು ನಾಶ ಮಾಡೋಣ ವಿರೋಧ ಶಕ್ತಿ ಏನೆಂದು ತಿಳಿಯದೆ ಆತುರದಿಂದ ನೀರಿಗೆ ಇಳಿಯುವುದು ಅಪಾಯಕಾರಿ ನೀರನ್ನೇ ಬತ್ತಿಸಿ ಬಿಟ್ಟರೆ ಆ ರಾಕ್ಷಸ ಮಾಯೂ ಬಯಲಾಗುತ್ತದೆ ಇದ್ದರೆ ನಮ್ಮ ಯಾಗದ ಕುದುರೆಯೂ ಕಾಣುತ್ತದೆ ರಾಮ ಸಹೋದರ ಶತ್ರುಘ್ನ ಹಿಂದೆ ಲಂಕೆಗೆ ಹೋಗಲು ಸಾಗರವನ್ನು ದಾಟಬೇಕೆಂದಾಗ ಶ್ರೀರಾಮಚಂದ್ರನೇ ಸಾಗರವನ್ನು ಬತ್ತಿಸಲು ಮುಂದಾಗಿದ್ದರು ಆದರೆ ಸಾಗರದಲ್ಲಿ ವಾಸಿಸುವ ಅಸಂಖ್ಯ ಜಲಚರಗಳಿಗೆ ಹಾನಿಯಾಗುವುದೆಂದು ಆ ನಿರ್ಧಾರದಿಂದ ಹಿಂದೆ ಸರಿದರು ಹೌದು ನೀರನ್ನು ಬತ್ತಿಸಿ ಜಲಜೀವಿಗಳಿಗೆ ಹಾನಿಯುಂಟು ಮಾಡುವುದು ಮಹಾಪಾಪ ಆದರೆ ಇಲ್ಲಿ ಮಾಯವಾಗಿರುವ ನಮ್ಮ ಯಾಗದ ತೊಂದರೆಯನ್ನು ಮರಳಿ ಪಡೆಯಲೇಬೇಕು ಒಂದು ಕೆಲಸ ಮಾಡಬಹುದು ಪ್ರಭು ಸಮರ್ಥರಾದ ಒಂದಿಬ್ಬರು ಈ ನೀರಿನಲ್ಲಿ ಇಳಿದು ಹೋಗಿ ಕುದುರೆಯನ್ನು ಹುಡುಕಬೇಕು ಅಥವಾ ಯಾರಾದರೂ ರಾಕ್ಷಸರಿದ್ದರೆ ಅವರ ಶಕ್ತಿ ಏನೆಂದು ಅರಿಯಬೇಕು ಮಹಾಬಲ ಮಾರು ಆಜ್ಞೆ ಮಾಡು ಶತ್ರು ನಿನ್ನ ಅಭಿಪ್ರಾಯವೇ ಅದರಲ್ಲಿ ಕೇಳುವುದೇನಿದೆ ರಾಮ ಸಹೋದರ ಶ್ರೀರಾಮ ಕಾರ್ಯವೆಂದರೆ ಈ ಹನುಮಂತ ಸದಾ ಶಿರಸ ವಹಿಸುತ್ತಾರೆ ಸರಿ ಹಾಗಾದರೆ ನಾನು ನೀನು ಮತ್ತು ಪುಷ್ಕಳ ಈ ನೀರಿನಲ್ಲಿಳಿದು ಅದೆಂತ ಶಕ್ತಿಯಾದರೂ ಅದನ್ನ ನಿಗ್ರಹಿಸಿ ನಮ್ಮ ಯಾಗಳ ಕುದುರೆಯನ್ನು ಮರಳಿ ಪಡೆಯೋಣ ನಾನು ಸಿದ್ಧನಾಗಿದ್ದೇನೆ ಜೈ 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 ಶ್ರೀರಾಮ್ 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 ಸೋತಿತು ಅಂಕೆ ಇರದ ಅಸುರ ಕುಲವು ರಾಮ ದೂರ ಅಡಗಿತು ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ ಯುಗವು ಯುಗವು ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನು ಅಮರ ಗಾಧೆ ಧರಣಿ साधु सुचरिते सहनशक्ति मदीयभक्ति लोकमान्यवन्दिते